ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 16. ಆಗಲೇ ಅವಳು ತುಸು ಮಿಸುಕಾಡಿದಂತಾಯಿತು. ಹುಂ, ನಿಂಗೆ ಎಚ್ಚರವಾಗ್ತಾ ಇದೆಯಾ? ಇನ್ನು ಒಳ್ಳೆಯದೇ ಆಯಿತು. ಆಗಲೇ ಡೋರ್ ಓಪನ್ ಆದ ಸದ್ದು ಕೇಳಿಸಿತು ಪ್ರಮೋದ್ಗೆ. ಯಾರೋ ಇತ್ತ ಓಡಿ ಬಂದಿದ್ದರು. ಅಪಾಯದ ಮುನ್ಸೂಚನೆ ಸಿಕ್ಕಿ ತನ್ನ ಸಹಚರ ಬಂದಿದ್ದಾನೆ ಎಂದು ಸುಡುನೋಟ ಬೀರುತ್ತಾ ತಿರುಗಿ ನೋಡಲು ಅವನ ಬಾಯಿಯಿಂದ ಹೊರಟ ಶಬ್ದ, ನೀನಾ? ನಿಂಗೇನು ಕೆಲಸ ಇಲ್ಲಿ? ಹಾಗಾದರೆ ಅಲ್ಲಿಗೆ ಬಂದವರಾರು? ಚಿಕಿತ್ಸಾಗೆ ಅಲ್ಲಿದ್ದ ಇಬ್ಬರು ಯುವಕರಲ್ಲಿ ಒಬ್ಬನನ್ನು ಕಂಡಾಗ ಅವಳು ಬೆಚ್ಚಿ ಬೆದರಿ ಹೋಗಿದ್ದಳು. ಭಯ ಆತಂಕದಿಂದಾಗಿ ಅವಳ ದೇಹ ನಡುಗುತ್ತಿದ್ದರೆ ಮುಖದಲ್ಲಿ ಬೆವರು ಹರಿಯಲಾರಂಭಿಸಿತ್ತು. ಅವಳು ಅಲ್ಲಿಂದ ಪ್ಯಾಕೆಟ್ ಸಮೇತ ಹೊರಗೆ ಹೋಗಬೇಕೆಂದುಕೊಂಡಾಗಲೇ ಆ ವ್ಯಕ್ತಿ, ಸರ್ ನಾನಿನ್ನು ಹೊರಡ್ತೀನಿ ಎಂದವನು ಅವರು ಮೊದಲೇ ಮಾತಾಡಿದಂತೆ ಮತ್ತೊಂದು ಕ್ಷಣದಲ್ಲಿ ಅಲ್ಲಿಂದ ಹೊರಗೆ ಹೋಗಿ ಹೊರಗಿನಿಂದ ಬಾಗಿಲು ಲಾಕ್ ಮಾಡಿಕೊಂಡು ಹೊರಟೇ ಬಿಟ್ಟಿದ್ದ. ಅದನ್ನು ಕನಸಲ್ಲೂ ಊಹಿಸಿರಲಿಲ್ಲ ಹುಡುಗಿ. ಹೊರಹೋದ ವ್ಯಕ್ತಿಯ ಮುಖಪರಿಚಯ ಅವಳಿಗೆ ಚೆನ್ನಾಗಿ ನೆನಪಿದೆ. ಅವನು ಅಂದು ಪ್ರತ್ಯಕ್ಷನ ಕೊಲೆ ಮಾಡಲು ಹೊರಟ ಅದೇ ವ್ಯಕ್ತಿಯಾಗಿದ್ದ. ಒಳಗಿದ್ದ ವ್ಯಕ್ತಿಗೆ ತನ್ನ ಸರ್ವಿಸ್ ತುಂಬಾ ಇಷ್ಟವಾಗಿದೆ ಎಂದು ಹೋಟೆಲ್ ಮ್ಯಾನೇಜರು ಹೇಳಿದ್ದರಲ್ಲ. ಆದರೆ ಆ ವ್ಯಕ್ತಿಯನ್ನು ಅವಳು ಈ ಮೊದಲೇ ಒಂದೊಮ್ಮೆಯೂ ಕಂಡೇ ಇರಲಿಲ್ಲ. ಯಾವುದೋ ಉದ್ದೇಶಪೂರ್ವಕವಾಗಿ ತನ್ನನ್ನು ಇಲ್ಲಿ ಬರಹೇಳಿ ಬೇಕೆಂದೇ ತನ್ನನ್ನು ಟ್ರ್ಯಾಪ್ ಮಾಡಿದ್ದಾರೆಂದು ಈಗ ಅವಳಿಗನ್ನಿಸಿತು. ಮೊದಲೇ ಬುದ್ಧಿವಂತ ಹುಡುಗಿ. ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲೂ ಅವಳ ಮೆದುಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತದೆ. ಡೋರ್ ಒಳಗಿನಿಂದ ಲಾಕ್ ಮಾಡಿದ್ದರೆ ಅವಳು ಹೇಗಾದರೂ ಮಾಡಿ ಅಲ್ಲಿಂದ ತಪ್ಪಿಸಿಕೊಳ್ಳಬಹುದು. ಆದರೆ ಇಂದು ಪರಿಸ್ಥಿತಿ ವಿಭಿನ್ನವಾಗಿದೆ. ಅವಳು ತನ್ನ ಸೆಲ್ ಫೋನ್ ತೆಗೆದು ಅದಾರಿಗೋ ಕಾಲ್ ಮಾಡುತ್ತಿದ್ದಳು. ಆದರೆ ಅವಳ ಬ್ಯಾಡ್ ಲಕ್, ಅವರು ಕರೆ ಸ್ವೀಕರಿಸುತ್ತಲೇ ಇಲ್ಲ. ಅಷ್ಟರಲ್ಲಿ ಆ ವ್ಯಕ್ತಿ ಅವಳ ಬಳಿ ಬಂದು ಅವಳ ಸೆಲ್ ಫೋನನ್ನು ಅವಳ ಕೈಯಿಂದ ಕಿತ್ತುಕೊಂಡಿದ್ದ. ಯಾರೇ ನೀನು? ನನ್ನ ದಾರಿಗೆ ಅಡ್ಡ ಬಂದವಳು? ನಿಂಗೆ ಇವತ್ತು ಒಂದು ಗತಿ ಕಾಣಿಸಲೇಬೇಕು ಅಂದ್ಕೊಂಡಿದ್ದೆ. ಆದರೆ ನಿನ್ನ ಮುಖ ನೋಡಿದ ಮೇಲೆ ನಿನ್ನ ಹಾಗೆ ಯಮನ ಪಾದಕ್ಕೆ ಕಳಿಸೋಕೆ ಮನಸ್ಸೇ ಆಗ್ತಿಲ್ಲ ನನಗೆ. ಯಾಕೆ ಗೊತ್ತಾ? ನೀನು ನೋಡೋಕೆ ಒಳ್ಳೆ ದಂತದ ಗೊಂಬೆ ಹಾಗಿದ್ದೀಯ. ಆ ಬ್ರಹ್ಮ ನಿನ್ನ ಸೃಷ್ಟಿ ಮಾಡಬೇಕಾದ್ರೆ ಅದೆಷ್ಟು ಸಮಯ ತಗೊಂಡ್ನೋ ಗೊತ್ತಿಲ್ಲ. ಅಷ್ಟು ಕಷ್ಟಪಟ್ಟು ಸೃಷ್ಟಿಯಾಗಿರೋ ಈ ಮುದ್ದು ಗೊಂಬೆಯನ್ನು ಒಂದೇ ಒಂದು ಸಾರಿ ಆದರೂ ಅನುಭವಿಸದೇ ಇದ್ದರೆ ಹೇಗಮ್ಮಣ್ಣಿ? ಅವನ ಕಣ್ಣುಗಳು ಅವಳ ದೇಹವನ್ನು ತಿಂದು ಬಿಡುವಂತೆ ನೋಡುತ್ತಿದ್ದವು. ಅವನ ಕೆಟ್ಟ ದೃಷ್ಟಿ ಎದುರಿಸಲೇ ಅಸಹ್ಯ ಉಂಟಾಗುತ್ತಿತ್ತು ಹುಡುಗಿಗೆ. ಅವನು ಅವಳ ಸಮೀಪ ಬಂದಿದ್ದ. ಅವನು ಹೊಟ್ಟೆಗೆ ಎಣ್ಣೆ ಸುರಿದಿದ್ದರ ಫಲವಾಗಿ ಅವನ ಬಾಯಿ ಗಬ್ಬುನಾಥ ಬರುತ್ತಿತ್ತು. ಹೇ, ದೂರ ಸರಿ, ಮರ್ಯಾದೆಯಾಗಿ ನನ್ನ ಇಲ್ಲಿಂದ ಹೊರಗೆ ಬಿಟ್ಟರೆ ಸರಿ, ಇಲ್ಲ ಅಂದರೆ ನೀನೀಗ ಹೇಳಿದ್ಯಲ್ಲ ಅದನ್ನು ನೀನಲ್ಲ ನಾನೇ ಮಾಡಬೇಕಾಗುತ್ತೆ, ಹುಷಾರ್. ಅಂತಹ ಕಠಿಣ ಪರಿಸ್ಥಿತಿಯಲ್ಲೂ ತನ್ನ ತೋರು ಬೆರಳು ತೋರಿಸಿ ಅವನಿಗೆ ಎಚ್ಚರಿಕೆ ನೀಡುವುದನ್ನು ಮರೆಯಲಿಲ್ಲ ಚಿಕಿತ್ಸಾ. ಅವಳನ್ನೇ ನುಂಗುವಂತೆ ನೋಡುತ್ತಾ, ಹಾಂ, ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ನೀನೊಬ್ಬ ವೀರವನಿತೆ ಅಂತ. ಹಾಗಂತ ನಿನ್ನ ಆಯಸ್ಸು ಇನ್ನು ಹೆಚ್ಚು ಹೊತ್ತು ಇಲ್ಲ, ಕೇವಲ ಕೆಲವೇ ಗಂಟೆಗಳು ಅಷ್ಟೇ. ನೀನು ಇವತ್ತೇ ಇತಿಹಾಸ ಪುಟ ಸೇರ್ಕೋತೀಯ. ನಿನ್ನ ಹತ್ರ ಒಂದು ಕ್ವಶ್ಚನ್ ಕೇಳಲೇಬೇಕು. ನಿಂಗೂ ಅವನಿಗೂ ಏನು ಸಂಬಂಧ? ನೀನು ಯಾಕಾಗಿ ಅವನನ್ನು ರಕ್ಷಿಸೋಕೆ ಬಂದೆ ಅಂತ.
ಅವನ ಪ್ರಶ್ನೆಗೆ ಅವಳು ಉತ್ತರಿಸಲೇ ಹೋಗಲಿಲ್ಲ. ನಿನ್ನ ಮಟ್ಟ ಹಾಕ್ಬೇಕು ಅಂತ ಅದೆಷ್ಟು ದಿನಗಳಿಂದ ಪ್ಲಾನ್ ಮಾಡಿದ್ದೆ ಗೊತ್ತಾ? ನೀನು ತುಂಬಾ ಜಾಣೆ, ಬೇಗ ತಪ್ಪಿಸ್ಕೋತಾ ಇದ್ದೆ. ನಿನ್ನ ಸಿಕ್ಹಾಕ್ಸೋಕೆ ಇವತ್ತಿಗೆ ಸಾಧ್ಯ ಆಯಿತು. ಇರ್ಲಿ ಇರ್ಲಿ, ಮೊದ್ಲು ನಿನ್ನ ಅನುಭವಿಸ್ತೀನಿ, ಆಮೇಲೆ ಮುಂದಿಂದು ಎನ್ನುತ್ತಾ ವಿಕೃತವಾಗಿ ನಗುತ್ತಾ ಅವಳ ಮುಡಿಗೆ ಕೈಹಾಕಿ ಅವಳನ್ನು ತನ್ನತ್ತ ಎಳೆದುಕೊಂಡ. ಇಂದು ತಾನಿಲ್ಲಿ ಸಮಾಧಿಯಾಗಿ ಹೋಗುತ್ತೇನೆಂದು ಅರಿವಾಗಿತ್ತು ಹುಡುಗಿಗೆ. ಅಷ್ಟರಲ್ಲಿ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಆದರೆ ಅವಳ ಸೆಲ್ ಫೋನ್ ಅವಳ ಕೈಯಲ್ಲಿರಲಿಲ್ಲ. ಅದನ್ನಾಗಲೇ ಕಿತ್ತಿಟ್ಟಿದ್ದನಲ್ಲ ಆ ರಾಕ್ಷಸ. ಏಯ್, ಮರ್ಯಾದೆಯಾಗಿ ನನ್ನ ಸೆಲ್ ಫೋನ್ ನನಗೆ ಕೊಡು, ಇಲ್ಲಾಂದ್ರೆ ಆ ವ್ಯಕ್ತಿ ಬಂದು ನಿನ್ನ ತಿಥಿ ಮಾಡ್ಬಿಡ್ತಾನೆ ಅಷ್ಟೇ. ಅವಳ ಮಾತು ತನ್ನ ಕಿವಿಗೆ ಬೀಳಲಿಲ್ಲವೇನೋ ಎಂಬಂತೆ ಅವನು ಅವಳನ್ನು ಆವರಿಸತೊಡಗಿದ್ದ. ಅವಳು ತಪ್ಪಿಸಿಕೊಳ್ಳಲು, ಹೇಗಾದರೂ ಮಾಡಿ ಅವನಿಂದ ಪಾರಾಗಲು ಇನ್ನಿಲ್ಲದ ಪ್ರಯತ್ನ ಪಡುತ್ತಲೇ ಇದ್ದಳು. ಥೂ, ಇವನು ಸ್ನಾನನೇ ಮಾಡಿಲ್ಲ ಅನ್ಸುತ್ತೆ. ಇವನನ್ನ ಕಚ್ಚಿದ್ರೆ ನಾನು 10 ಸಲ ಬಾಯಿ ಕ್ಲೀನ್ ಮಾಡಬೇಕಾಗುತ್ತೇನೋ. ಆದರೂ ನನ್ನ ಬಾಯಿ ಕ್ಲೀನ್ ಆಗಲ್ಲ. ನನ್ನ ಆತ್ಮರಕ್ಷಣೆಗೆ ಅದರ ಹೊರತು ಬೇರೆ ಮಾರ್ಗವೇ ಇಲ್ಲ ಎಂದು ಅವನನ್ನು ಬಲವಾಗಿ ಕಚ್ಚಿದ್ದಳು. ಆದರೆ ಪ್ರಮೋದ್ನದು ದಪ್ಪ ಚರ್ಮ. ಅವಳು ಕಚ್ಚಿದ್ದರಿಂದ ಅವನಿಗೇನೂ ಆಗಲಿಲ್ಲ. ಅವನು ಅವಳ ಮೂಗು ಗಟ್ಟಿಯಾಗಿ ಹಿಡಿದಾಗ ಬಾಯಿ ಒಡೆಯಲೇಬೇಕಾಗಿತ್ತು ಹುಡುಗಿಗೆ. ಅವನು ಅವಳ ಮೇಲೆ ಆಕ್ರಮಣ ಶುರುಮಾಡಿದ್ದ. ಪ್ರಮೋದ್ ತುಂಬಾ ದಪ್ಪಗಿನ ದಢೂತಿ ದೇಹದ ಮನುಷ್ಯನಾದ್ದರಿಂದ ಅವಳಿಗೆ ಅವನೊಂದಿಗೆ ಸೆಣಸಾಡಲು ತುಂಬಾ ಕಷ್ಟವಾಗುತ್ತಿತ್ತು. ಆದರೂ ಹುಡುಗಿ ಶಕ್ತಿಮೀರಿ ಪ್ರಯತ್ನಪಡುತ್ತಲೇ ಇದ್ದಳು. ಹೊಡೆದಾಟ ಬಡಿದಾಟದಲ್ಲಿ ಅವಳ ದೇಹಕ್ಕೆ ತುಂಬಾ ಗಾಯವಾಗಿತ್ತು. ಬಟ್ಟೆ ಹರಿದಿತ್ತು. ಗಾಯದಿಂದ ರಕ್ತ ಜಿನುಗುತ್ತಿತ್ತು. ಆದರೂ ಲೆಕ್ಕಿಸುತ್ತಿಲ್ಲ ಹುಡುಗಿ. ತನ್ನ ದೇಹದಲ್ಲಿದ್ದ ಶಕ್ತಿ ಪೂರ್ತಿ ಸೋರಿಹೋದಂತೆ ಭಾಸವಾಗುತ್ತಿತ್ತು ಚಿಕಿತ್ಸಾಗೆ. ಇನ್ನೇನು ತಾನು ಸೋತು ಅವನಿಗೆ ಶರಣಾಗಬೇಕಾಗುತ್ತದೆ ಎಂದಂದುಕೊಂಡಾಗ ಅವಳಿಗೆ ಅತೀವ ದುಃಖವಾಗಿತ್ತು. ಆದರೂ ಗಟ್ಟಿಯಾಗಿ ಕಿರುಚುತ್ತಾ ಕಾಪಾಡಿ ಕಾಪಾಡಿ ಎಂದು ತನ್ನ ಶಕ್ತಿಮೀರಿ ಪ್ರಯತ್ನಪಡುತ್ತಲೇ ಇದ್ದಳು. ಅವಳು ಸುಮ್ಮನೆ ಬಿಟ್ಟಿರಲಿಲ್ಲ. ಅವನ ಮುಖ, ಕೈ, ಭುಜ ಎಲ್ಲ ಪರಚಿಬಿಟ್ಟಿದ್ದಳು. ಅದರಿಂದಾಗಿ ಅವನ ಸಿಟ್ಟು ಇಮ್ಮಡಿಯಾಗಿತ್ತು. ಅವನಿಗೂ ಗಾಯವಾದಲ್ಲಿ ಉರಿಯುತ್ತಿತ್ತು ಅವಳು ಅವನನ್ನು ಬಲವಾಗಿ ಕಚ್ಚಿದಾಗ. ಏಯ್ ಹುಡುಗಿ, ನೀನು ಈ ಪ್ರಮೋದ್ನನ್ನ ಎದುರು ಹಾಕ್ಕೊಂಡಿದ್ದೀಯಾ? ನೀನು ಮಾಡಿದ ತಪ್ಪಿಗೆ ನಿನ್ನ ಯಾವಾಗ್ಲೋ ಈ ಲೋಕದಿಂದ ರವಾನಿಸಬೇಕಾಗಿತ್ತು. ಆದರೆ ನಿನ್ನ ನೋಡಿದ್ರೆ ನೀನು ಫ್ರೆಶ್ ಮಾಲು ಅಂತ ಗೊತ್ತಾಗುತ್ತೆ. ನಿನ್ನ ಜೊತೆ ಒಂದು ಆಟ ಆಡಿ ಆಮೇಲೆ ಕಳಿಸೋಣ ಅಂತ ಅಂದ್ಕೊಂಡಿದ್ದೆ. ಇಷ್ಟು ಹೊತ್ತು ನಿನ್ನ ಬಿಟ್ಟಿದ್ದು ಅದೇ ನಾನು ಮಾಡಿರೋ ದೊಡ್ಡ ತಪ್ಪು ಅಂತ ನಂಗೀಗ ಅನ್ನಿಸ್ತಾ ಇದೆ ಎನ್ನುತ್ತಲೇ ಅವಳ ಕೆನ್ನೆಗೆ ಬಲವಾಗಿ ಬೀಸಿ ಹೊಡೆದ ಪ್ರಮೋದ್. ಅವನು ಕೊಟ್ಟ ಏಟಿನ ನೋವು ತಾಳಲಾಗುತ್ತಿಲ್ಲ ಚಿಕಿತ್ಸಾಗೆ. ನೋವಿನಿಂದ ಗಟ್ಟಿಯಾಗಿ ಒಮ್ಮೆ ಅಯ್ಯೋ ಅಮ್ಮಾ ನೋವು ಕಿರಿಚಿದಳಷ್ಟೇ. ತಡೆಯೋಕಾಗ್ತಿಲ್ಲ ಚಿತ್ತಾಳಿಂದ. ತಲೆಯೆಲ್ಲ ದಿಮ್ಮೆಂದಂತಾಯಿತು. ತನಗೇನಾಗುತ್ತಿದೆಯೋ ಅರಿವಾಗುತ್ತಿಲ್ಲ. ಅವಳ ಕಣ್ಣಿನ ಎದುರು ಕತ್ತಲು ಗೋಚರಿಸಿದಂತಾಯಿತು. ಎಲ್ಲವೂ ಮಂಜು ಮಸುಕಾಗಿ ಕಾಣಲಾರಂಭಿಸಿತ್ತು ಚಿಕಿತ್ಸಾಗೆ. ತಾನು ಇಲ್ಲೇ ಕುಸಿಯುತ್ತಿದ್ದೇನೆ. ಆಸರೆಗಾಗಿ ಪಕ್ಕದಲ್ಲಿದ್ದ ಮಂಚವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಮುಂದೆ ಏನಾಯಿತು ಅವಳಿಗೆ ಗೊತ್ತಾಗಲಿಲ್ಲ. ಅಲ್ಲೇ ಕುಸಿದಿದ್ದಳು.
ಇತ್ತ ಅದೇ ಸಂದರ್ಭದಲ್ಲಿ ಪ್ರತ್ಯಕ್ಷನ ಆಫೀಸ್ನಿಂದ ಅವನು ಮನೆಗೆ ಹೋಗುವ ದಾರಿಯಲ್ಲಿದ್ದ. ಡ್ರೈವರ್ ಬಳಿ, ಮೋಹನ್, ಆ ಹೂ ಮಾರೋ ಅಜ್ಜಿ ಹತ್ರ ಗಾಡಿ ನಿಲ್ಲಿಸಿ ಸ್ವಲ್ಪ ಹೂ ತಗೋತೀಯಾ? ಅಮ್ಮ ಫೋನ್ ಮಾಡಿ ಹೂ ತಗೊಂಡ್ಬರೋಕೆ ಹೇಳಿದಾರೆ. ಆಯ್ತು ಸರ್, ತರ್ತೀನಿ. ಐದೇ ನಿಮಿಷ ಸರ್, ಬಂದೆ. ಅವನು ಗಾಡಿಯನ್ನು ಬದಿಯಲ್ಲಿ ನಿಲ್ಲಿಸಿ ಹೂ ತರಲೆಂದು ಹೋಗಿದ್ದ. ಅಷ್ಟರಲ್ಲಿ ಪ್ರತ್ಯಕ್ಷನ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಸರ್, ನೀವು ಅನುಮಾನಪಟ್ಟ ವ್ಯಕ್ತಿಯ ಹಿಂದೆನೇ ಬಂದಿದ್ದೀನಿ ಸರ್. ಅವರ ಫ್ರೆಂಡ್ಸ್ ಜೊತೆ ಪಬ್ಗೆ ಬಂದಿದ್ದಾರೆ. ಆದರೆ ಒಳಗೆ ಹೋಗಿಲ್ಲ. ಅಲ್ಯಾರನ್ನೋ ಕಾಯ್ತಾ ಇದ್ರು. ಮತ್ತೆ ಈಗ ಅಲ್ಲಿಂದ ಹೊರಟ್ರು. ನಾವು ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವಿರೋ ಲೊಕೇಶನ್ ಕಳಿಸ್ತೀವಿ ಸರ್ ಎಂದು ಅತ್ತಲಿದ್ದ ವ್ಯಕ್ತಿ ಪ್ರತ್ಯಕ್ಷಗೆ ಹೇಳಿದ್ದ. ಓಕೆ ಓಕೆ, ಯಾವುದೇ ಕಾರಣಕ್ಕೂ ಅವನು ನಿನ್ನ ಕಣ್ಣಿಂದ ತಪ್ಪಿಸ್ಕೊಂಡು ಹೋಗ್ಬಾರ್ದು. ಅವನ್ಮೇಲೊಂದು ಕಣ್ಣಿಟ್ಟಿರು ಹೇಳಿದ ಪ್ರತ್ಯಕ್ಷ. ಅವನಿಗೆ ಒಂದಿಬ್ಬರು ವ್ಯಕ್ತಿಯ ಮೇಲೆ ಅನುಮಾನವಿತ್ತು. ಬಿಸ್ನೆಸ್ ವಿಚಾರದಲ್ಲಿ ತನ್ನ ಮೇಲೆ ದ್ವೇಷ ಸಾಧಿಸುತ್ತಿದ್ದಾರೆ. ಅವರಿಂದ ತನ್ನ ಏಳಿಗೆ ಸಹಿಸಲಾಗುತ್ತಿಲ್ಲ. ಅದಕ್ಕಾಗಿ ಅವರು ತನ್ನನ್ನು ಕೊಲೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಆ ವ್ಯಕ್ತಿಗಳಿಗೆ ತಿಳಿಯದಂತೆ ಅವನ ಮೇಲೆ ಕಣ್ಣಿಟ್ಟಿದ್ದಾನೆ ಪ್ರತ್ಯಕ್ಷ. ಅವನ ಬಗ್ಗೆ ತಿಳಿಯಲು ಒಬ್ಬನನ್ನು ನೇಮಿಸಿದ್ದಾನೆ. ಆದರೆ ಪಾಪ ಪ್ರತ್ಯಕ್ಷಗೆ ನಿಜವಾಗಿಯೂ ತನ್ನ ಒಡಹುಟ್ಟಿದ ತಮ್ಮನೇ ತನ್ನನ್ನು ಕೊಲೆ ಮಾಡಲು ಕಳುಹಿಸಿದ್ದೆಂದು ಗೊತ್ತೇ ಇರಲಿಲ್ಲ. ಅವನ ಮೇಲೆ ಎಳ್ಳಕಾಳಷ್ಟು ಅನುಮಾನವೂ ಇರಲಿಲ್ಲ. ತಾವಿಬ್ಬರೂ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿಲ್ಲ. ಆದರೆ ತಂದೆ ಮಾಡಿದ ತಪ್ಪಿಗೆ ತಮ್ಮನನ್ನು ದೂಷಿಸುವ, ಅವನ ಮೇಲೆ ಹಗೆ ಸಾಧಿಸುವ ಇರಾದೆಯೇ ಇರಲಿಲ್ಲ ಪ್ರತ್ಯಕ್ಷಗೆ. ಅವರೀಗ ಅಲ್ಲಿಂದ ಹೊರಟ್ರು ಸರ್. ನಾನು ಹಿಂದೆ ಹಿಂಬಾಲಿಸ್ತಾನೇ ಇದ್ದೀನಿ ಆ ಕಡೆಯ ವ್ಯಕ್ತಿ ಹೇಳಿದ. ವೆರಿಗುಡ್. ನಾನು ಮನೆಗೆ ಹೋಗ್ತಾ ಇದ್ದೀನಿ. ಅವನ ಚಲನವಲನಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರು. ಯಾವುದೇ ಕಾರಣಕ್ಕೂ ನಂಗೆ ಇನ್ಫಾರ್ಮ್ ಮಾಡೋದನ್ನ ಮರೀಬೇಡ. ಓಕೆ, ಬಾಯ್ ಎಂದು ಹೇಳಿ ಕರೆ ತುಂಡರಿಸಿದ. ಮತ್ತೆ ಚಿಕಿತ್ಸಾಳ ಮಾತುಗಳ ನೆನಪಾದಾಗ ತಲೆ ಸಿಡಿದಂತಾಯಿತು. ಅದಕ್ಕೆ ಕಾರಣ ತಾಯಿ ಇಂದು ಮಧ್ಯಾಹ್ನ ಮನೆಗೆ ಬಂದಿದ್ದರು. ಬಂದ ತಕ್ಷಣವೇ ತಾಯಿಗೆ ವಿಷಯ ತಿಳಿಸಿ ಸರದ ಬಗ್ಗೆ ವಿಚಾರಿಸಿದ್ದ. ಹೌದಪ್ಪ, ನಂಗೆ ಆ ಸರ ಸಿಕ್ಕಿದ್ದು ಹೌದು. ಆ ಸಂದರ್ಭದಲ್ಲಿ ನೀನು ಹಾಸ್ಪಿಟಲ್ನಲ್ಲಿ ಇದ್ದೆ. ನಂಗಂತೂ ತುಂಬ ಆತಂಕ ಆಗ್ತಾ ಇತ್ತು. ಆ ಸರವನ್ನ ಎಲ್ಲಿಟ್ಟಿದ್ದೀನಿ ಅಂತ ನೆನಪೇ ಆಗ್ತಿಲ್ಲ ಕಣೋ. ಟ್ರಾವೆಲ್ ಮಾಡಿ ಬಂದು ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ. ಆದರೂ ಆಗಿಂದ ಒಂದು ಗಂಟೆ ಹುಡುಕ್ತಾ ಇದ್ದೀನಿ ಕಣೋ ಮಗನೇ, ಸಿಗ್ತಾನೇ ಇಲ್ಲ. ಆ ಹುಡುಗಿಗೆ ಬೇರೆ ಒಡವೆ ಕೊಟ್ಟರೆ ಆಯ್ತಲ್ಲ, ಸುಲಭೋಪಾಯವನ್ನು ಹೇಳಿದ್ದರು ಅವನ ತಾಯಿ ಮಹತಿ. ಆದರೆ ಆ ಪ್ರಯತ್ನ ಮಾಡಿ ಸೋತಿದ್ದನಲ್ಲ ಹುಡುಗ. ಅಮ್ಮ, ಆ ಹುಡುಗಿಗೆ ಅದೇ ಒಡವೆ ಆಗ್ಬೇಕಂತೆ. ಅಮ್ಮ, ನೀನು ಸಿಗ್ಲಿಲ್ಲ ಅಂದರೆ ಹೇಗೆ? ಆ ಹುಡುಗಿನೋ ತುಂಬ ಅಂಟು. ನನ್ನ ತಲೆ ಮೇಲೆ ಹತ್ತಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಏನ್ ಮಾಡೋದಪ್ಪ ಈಗ ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ ಪ್ರತ್ಯಕ್ಷ. ಪ್ರಮೋದ್ನ ಉಪಾಯ ಫಲಿಸಿತ್ತು. ಕೆಳಗೆ ಬೀಳಲಿದ್ದವಳಿಗೆ ತನ್ನ ತೋಳಿನ ಆಸರೆ ನೀಡಿ ಅವಳನ್ನು ಎತ್ತಿಕೊಂಡವನು ಆಗ್ಲೇ ನನ್ನ ಮಾತು ಕೇಳಿ ಒಪ್ಪಿದ್ರೆ, ನಂಗೆ ಕೋಆಪರೇಟ್ ಮಾಡಿದ್ರೆ ಏಟು ತಿನ್ನೋ ಪ್ರಮೇಯನೇ ಬರ್ತಾ ಇರ್ಲಿಲ್ಲ ನಿಂಗೆ. ನನ್ಜೊತೆ ನಿಂಗೆ ಸ್ವರ್ಗಸುಖ ಅನುಭವಿಸ್ಬೋದಾಗಿತ್ತು. ಆಮೇಲೆ ನೀನು ನಾನು ಹೇಳಿದ ಹಾಗೆ ಕೇಳ್ತೀನಿ ಅಂತ ಒಪ್ಕೊಂಡ್ರೆ ನಿನ್ನ ಜೀವನದ ಪಯಣ ಮುಂದುವರಿಸೋ ಅವಕಾಶನೂ ನಾನು ನಿಂಗೆ ಕೊಡ್ತಿದ್ನೇನೋ. ಆದರೆ ನಿನ್ನ ಧೈರ್ಯ, ಕೆಚ್ಚೆದೆ ಎಲ್ಲವನ್ನ ಮಣ್ಣುಪಾಲು ಮಾಡ್ಬಿಡ್ತು. ಆಗಿಂದ ನೀನು ನನ್ನ ತುಂಬಾ ಕಾಡಿಸ್ತಾ ಇದ್ದೀಯ ಹುಡುಗಿ. ನಿನ್ನ ಸೌಂದರ್ಯ ನನ್ನನ್ನ ಹುಚ್ಚನನ್ನಾಗಿಸಿದೆ. ನನ್ನ ಜೀವನ ಸಾರ್ಥಕ ಆಗ್ಬೇಕು ಅಂದ್ರೆ ನಿನ್ನ ಪೂರ್ತಿಯಾಗಿ ನಾನು ಅನುಭವಿಸ್ಲೇಬೇಕು. ನಿನ್ನ ತುಟಿಯ ಜೇನು ಪೂರ್ತಿ ಹೀರ್ಕೋಬೇಕು. ಇನ್ಯಾಕೆ ತಡ, ಈಗ್ಲೇ ಆಟ ಶುರು ಹಚ್ಕೊಳ್ಳೋಣ ಎನ್ನುತ್ತಾ ತನ್ನ ಒರಟು ಕೈಗಳಿಂದ ಅವಳ ಕೆನ್ನೆಯನ್ನು ಒರಟಾಗಿ ನೇವರಿಸಿದ ಪ್ರಮೋದ್. ಆಟ ಆಡೋಕೆ ಶುರು ಮಾಡೋಣ, ಆದ್ರೆ ನೆಲದ ಮೇಲಲ್ಲ, ಬೆಡ್ ಮೇಲೆ ಎಂದವನು ವಿಚಿತ್ರವಾಗಿ ಗಹಗಹಿಸಿ ನಕ್ಕ. ತನ್ನ ತಂತ್ರ ಫಲಿಸಿದ್ದಕ್ಕೆ ಸ್ವರ್ಗವೇ ಕೈಗೆಟಕಿದಷ್ಟು ಖುಷಿಯಾಗಿದ್ದ ಪ್ರಮೋದ್. ಪಾಪ ಹುಡುಗಿಗೆ ಮೆಡಿಕಲ್ ಓದುವ ಆಸೆ. ಅಕ್ಕನ ಮದುವೆಗೆ ತಂದೆ ಮಾಡಿದ ಸಾಲವನ್ನು ತೀರಿಸಲು ಒದ್ದಾಡುತ್ತಿರುವಾಗ ತಾನು ಅವರಿಗೆ ತೊಂದರೆ ಕೊಡಬಾರದು ಎಂಬ ಉದ್ದೇಶದಿಂದ ಆ ಕೆಲಸವನ್ನು ಮುಂದುವರಿಸುತ್ತಿದ್ದಳು. ಒಂದು ವೇಳೆ ಮ್ಯಾನೇಜರ್ ಗೆ ಎದುರಾಡಿದರೆ ತಾನು ಕೆಲಸ ಕಳೆದುಕೊಳ್ಳಬೇಕೆಂಬ ಭಯದಿಂದಾಗಿ ರೂಮ್ನ ಒಳಗೆ ಹೋಗಲು ಒಪ್ಪಿದ್ದಳು. ಅದೇ ಅವಳು ಮಾಡಿದ ದೊಡ್ಡ ಅಪರಾಧವಾಗಿತ್ತು. ಅವನ ಕಪಟವನ್ನು ಅರಿಯದೆ ಅವನ ಸಂಚಿನ ಬಲೆಗೆ ಬಿದ್ದು ಬಿಟ್ಟಿದ್ದಳು ಚಿತ್ತಾ. ತನ್ನ ಬಯಕೆಯನ್ನು ಪೂರೈಸಿಕೊಂಡ ನಂತರ ಅವಳನ್ನು ಹೆದರಿಸಿ ಬೆದರಿಸಿ ತನ್ನ ಕೆಲಸಕ್ಕೆ ಬಳಸಿಕೊಳ್ಳಬೇಕು. ಒಂದು ವೇಳೆ ಅವಳು ಯಾವುದೇ ಕಾರಣಕ್ಕೂ ಅದಕ್ಕೆ ಒಪ್ಪದಿದ್ದಲ್ಲಿ ಅವಳ ಉಸಿರು ನಿಲ್ಲಿಸುವುದಕ್ಕೂ ಹೇಸುವವನಲ್ಲ ಪ್ರಮೋದ್. ಅವಳನ್ನು ಬೆಡ್ ಮೇಲೆ ತಂದು ಮಲಗಿಸಿ ಅವಳನ್ನು ಮತ್ತೊಮ್ಮೆ ಕಣ್ತುಂಬ ನೋಡಿದ. ಅವಳ ಬಟ್ಟೆ ಅಲ್ಲಲ್ಲಿ ಹರಿದಿತ್ತು. ಅವನು ಅವಳ ಕುರ್ತಾಕ್ಕೆ ಕೈ ಹಾಕಿದ್ದ. ಅಷ್ಟರಲ್ಲೇ ಬಾಗಿಲಿನ ಮೇಲೆ ಯಾರೋ ಕುಟ್ಟಿದಂತೆ ಸದ್ದು ಅವನನ್ನು ಬೆಚ್ಚಿ ಬೀಳಿಸಿತು. ಹುಡುಗಿಗೆ ಈಗಲೂ ಎಚ್ಚರವೇ ಇರಲಿಲ್ಲ. ಅವನ ಕೈಗಳು ಅಲ್ಲೇ ತಟಸ್ಥವಾದವು. ಅಸಾಧ್ಯವಾದ ಸಿಟ್ಟು ಅವನನ್ನಾವರಿಸಿತ್ತು. ಸಿಟ್ಟಿನಿಂದ ಧುಮುಗುಡುತ್ತಾ, ಥೂ, ಆ ನಾಲಾಯಕ್ ನನ್ಮಗ್ನಿಗೆ ದುಡ್ಡು ಕೊಡೋದು ದಂಡಕ್ಕೆ. ನಾನಾಗ್ಲೇ ನಿಂಗೆ ಹೇಳಿದ್ದೆ ತಾನೇ ನಂಗೆ ಡಿಸ್ಟರ್ಬ್ ಮಾಡ್ಬೇಡ ಅಂತ. ಆ ಹುಡುಗಿಯನ್ನ ನೋಡ್ದಾಗ ನಂಗವಳು ತುಂಬಾ ತುಂಬಾ ಇಷ್ಟ ಆಗಿದ್ದಾಳೆ. ಒಂದಲ್ಲ 10 ಸಲ ಅವಳನ್ನ ಅನುಭವಿಸಿದ್ರೂ ನನ್ನ ದಾಹ ತೀರಲ್ಲ ಅಂತ ನಿನ್ಹತ್ರ ಹೇಳಿದ್ದೆ ತಾನೇ. ನಿನ್ನ ಸಹಾಯ ಬೇಕು ಅಂದ್ರೆ ಕಾಲ್ ಮಾಡ್ತೀನಿ ಅಂದೆ. ಅಲ್ಲಿತನ್ಕ ಸುಮ್ಮನೆ ಗೇಟ್ ಕೀಪರ್ ಕೆಲ್ಸ ಮಾಡು ಅಂದ್ನೋ ಇಲ್ವೋ ನಿಂಗೆ ಎಂದು ಬೈಯುತ್ತಲೇ ಅವಳತ್ತ ಬಾಗಿದವನು ನೆಟ್ಟಗೆ ಕೂತಿದ್ದ. ಹೊರಗಿನಿಂದ ಬಾಗಿಲ ಚಿಲಕ ತೆಗೆಯುವ ಸದ್ದು ಕೇಳಿದಾಗ ಅರೆ ನಗ್ನಾವಸ್ಥೆಯಲ್ಲಿದ್ದವನು ತನ್ನ ಬಟ್ಟೆ ತೊಟ್ಟುಕೊಳ್ಳಲು ಅತ್ತಿತ್ತ ಹುಡುಕುತ್ತಿದ್ದ. ಆದರೂ ಬಿರುಸು ದನಿಯಲ್ಲಿ ಯಾರೋ ಅದು ನನ್ ರೂಮ್ಗೆ ಬಂದು ಬಾಗಿಲು ಓಪನ್ ಮಾಡುವಷ್ಟು ಧೈರ್ಯ ಇರುವವರು ಎಂದು ಕೇಳಿದಾಗ ಹೊರಗಿನಿಂದ ಮಾತು ಕೇಳಲಿಲ್ಲ. ಸದ್ದು ನಿಂತಿತ್ತು. ಒಂದು ವೇಳೆ ಪಕ್ಕದ ರೂಮ್ನಲ್ಲೇನಾದರೂ ಸದ್ದಾಗಿದ್ದರೆ ತಾನು ಸುಮ್ಮನೆ ಧ್ವನಿ ಏರಿಸಿ ಕೂಗಿ ಅವರ ಗಮನ ಇತ್ತ ಹರಿಸಿದಂತಾಗುತ್ತದೆ. ಮಾತ್ರವಲ್ಲ ಬೇಕೆಂದೇ ಅಪಾಯವನ್ನು ಮೈಮೇಲೆ ಎಳೆದುಕೊಂಡಂತಾಗುತ್ತದೆ ಎಂದವನು.
ಬಾಯಿ ಮುಚ್ಚಿ ತನ್ನ ಕೆಲಸ ಮುಂದುವರಿಸಲು ಹೊರಟ. ಆಗಲೇ ಅವಳು ತುಸು ಮಿಸುಕಾಡಿದಂತಾಯಿತು. ಹೂಂ, ನಿಂಗೆ ಎಚ್ಚರವಾಗ್ತಾ ಇದ್ಯಾ? ಇನ್ನು ಒಳ್ಳೇದೇ ಆಯ್ತು. ಅವನ ಮುಖದಲ್ಲಿ ವಿಲಕ್ಷಣ ನಗೆ ಕಾಣಿಸಿತು. ಆಗಲೇ ಡೋರ್ ಓಪನ್ ಆದ ಸದ್ದು ಕೇಳಿಸಿತು. ಯಾರೋ ಇತ್ತ ಓಡಿ ಬಂದಿದ್ದರು. ಯಾವುದೋ ಅಪಾಯದ ಮುನ್ಸೂಚನೆ ಸಿಕ್ಕಿ ತನ್ನ ಸಹಚರ ಓಡಿ ಬಂದಿದ್ದಾನೆಂದು ಅಂದುಕೊಂಡವನು ಸುಡುನೋಟ ಬೀರುತ್ತಾ ತಿರುಗಿ ನೋಡಲು ಅವನ ಬಾಯಿಯಿಂದ ಹೊರಟ ಶಬ್ದ ಪ್ರತ್ಯಕ್ಷ್, ನೀನಾ? ನಿಂಗೇನ್ ಕೆಲ್ಸ ಇಲ್ಲಿ? ತಾನು ಮಾಡುತ್ತಿರುವುದು ತಪ್ಪು ಎಂಬ ಭಾವನೆ ಲವಲೇಶವೂ ಇರಲಿಲ್ಲ ಅವನ ಮುಖದಲ್ಲಿ. ಪ್ರಮೋದ್ಗೆ ಮೊದಲೇ ಪ್ರತ್ಯಕ್ಷನನ್ನು ಕಂಡರಾಗುತ್ತಿರಲಿಲ್ಲ. ತನ್ನ ಪಾಲಿನ ಆಸ್ತಿಯನ್ನು ನುಂಗಿದ ಬಕಾಸುರನಂತೆ ಕಾಣುತ್ತಿದ್ದವನು ಅವನ ಕಣ್ಣಿಗೆ. ಥೂ ನಾಯಿ, ನೀನು ಇಂಥವನು ಅಂತ ಗೊತ್ತಿರಲಿಲ್ಲ ನಂಗೆ. ಕೆಟ್ಟ ಕೆಲ್ಸ ಮಾಡೋದು ಅಲ್ದೆ ಅದನ್ನೇ ಸಮರ್ಥಿಸ್ಕೊಂಡು ನನ್ನ ಪ್ರಶ್ನಿಸ್ತಾ ಇದ್ದೀಯಾ ಎಂದವನು ಕಣ್ಣಲ್ಲಿ ಕೆಂಡದುಂಡೆಗಳನ್ನು ಉದುರಿಸುತ್ತಾ. ಮತ್ತೊಂದು ಕ್ಷಣದಲ್ಲಿ ಪ್ರತ್ಯಕ್ಷನ ಕೈ ಅವನ ಕೆನ್ನೆಗೆ ಬಲವಾಗಿ ಅಪ್ಪಳಿಸಿಯೇ ಬಿಟ್ಟಿತ್ತು. ಅವನು ಕಣ್ಣುಮುಚ್ಚಿ ಒಡೆಯುವುದರೊಳಗೆ ಏಟಿನ ಪ್ರವಾಹವೇ ಹರಿದು ಬಂದಿತ್ತು. ಪ್ರತ್ಯಕ್ಷನ ಮೊದಲ ಏಟಿಗೆ ಪ್ರಮೋದ್ನ ಹಲ್ಲೊಂದು ಉದುರಿಹೋಗಿತ್ತು. ಬಾಯಿಯಿಂದ ಬಳಬಳನೆ ರಕ್ತ ಸುರಿಯಲಾರಂಭಿಸಿತ್ತು. ಇವನೀಗ ತನ್ನನ್ನು ಏನು ಮಾಡಲು ಸಾಧ್ಯ? ಹೆಚ್ಚೆಂದರೆ ಬಾಯಲ್ಲಿ ಗದರಿ ತಂದೆಗೆ ಹೇಳುತ್ತೇನೆಂದು ಬೆದರಿಸಿ ಇಲ್ಲಿಂದ ಹೊರಡಬಹುದು ಎಂದುಕೊಂಡವನಿಗೆ ಈ ಅನಿರೀಕ್ಷಿತ ಆಕ್ರಮಣ ಸಹಿಸಲಾಗುತ್ತಿಲ್ಲ. ಬ್ಯಾಸ್ಟರ್ಡ್! ನಿಮ್ಮಮ್ಮ ಮಾತ್ರ ಕುಲಗೆಟ್ಟವಳು ಅಂದ್ಕೊಂಡ್ರೆ, ನೋಡಿದ್ರೆ ನೀನು ಇಂತಹ ನೀಚ ಕೆಲಸಕ್ಕೆ ಕೈ ಹಾಕ್ತೀಯೇನೋ ರಾಸ್ಕಲ್ ಎಂದು ಮತ್ತೊಂದು ಕೆನ್ನೆಗೂ ಬಾರಿಸಿದ್ದ. ಅವನ ಏಟಿಗೆ ನಲುಗಿಹೋಗಿದ್ದ ಪ್ರಮೋದ್. ಆದರೂ ಪ್ರತ್ಯಕ್ಷನ ಸಿಟ್ಟು ಕಡಿಮೆಯಾಗುವ ಸೂಚನೆಯೇ ಕಾಣುತ್ತಿಲ್ಲ. ಪ್ರಮೋದ್ನ ಬಾಯಿಯಿಂದ ರಕ್ತ ಒಸರುತ್ತಿದ್ದರೂ ಬಿಡದೆ ಅವನ ಕುತ್ತಿಗೆಗೆ ಕೈಹಾಕಿಬಿಟ್ಟಿದ್ದ. ಈಗಲೂ ಪ್ರತ್ಯಕ್ಷಗೆ ಅವನು ಹಾಳು ಮಾಡಲು ಹೊರಟ ಹುಡುಗಿ ಯಾರೆಂದು ಗೊತ್ತಿಲ್ಲ. ಅವಳತ್ತ ಗಮನವೂ ಹರಿಸಿರಲಿಲ್ಲ. ಅಲ್ಲಿ ಚಿಕಿತ್ಸಾಳನ್ನು ಕಂಡ ಬಳಿಕ ಅವನ ರಿಯಾಕ್ಷನ್ ಹೇಗಿರಬಹುದು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for.